ನಮಸ್ಕಾರ ವೀಕ್ಷಕರೇ ಜಾನಕಿ ಟಿವಿಯ ಸುದ್ದಿ ವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಏನು ಹೇಳಕ್ಕೆ ಇಲ್ಲ ನನ್ನತ್ರ ಏನು ಹೇಳೋಕೆ ಇಲ್ಲ ನಿಮಗೆ ಏನೋ ಇದ್ರೆ ಇಂಪಾರ್ಟೆಂಟ್ ಏನೋ ಅವರ ಬೆಟಿ ಮಾಡಿದ್ರು ಅವ್ರ ಅವರು ಬೆಟಿ ಹೋಯ್ತಾ ಇದ್ದ ಭೇಟಿ ಕಾನ್ಶಿಯೆನ್ಸಿಗೆ ಹೋಯ್ತಾ ಇದ್ದ ಅಷ್ಟೇ ಈ ನಮ್ಮ ಲೀಗಲ್ ಅಡ್ವೈಸರ್ ಅಲ್ವಾ ಈಗ ಲಡ್ ಇದರ್ ಅಲ್ವಾ ಮತ್ತೆ ಜೊತೆ ಚರ್ಚೆ ಮಾಡ್ತೀವಿ ದಿನ ಚರ್ಚೆ ಮಾಡ್ತೀನಿ ನಾನು ಹೊನ್ನಣ್ಣ ವಿಶೇಷವಾಗಿ ಬಂದಿಲ್ಲ ಎವ್ರಿ ಡೇ ಈಸ್ ಡಿಸ್ಕಶನ್ ಇತ್ತು ನಾನು ಮೈಸೂರಿನಲ್ಲಿ ಇಟ್ಟಲ್ಲ ಅದು ಬಂದಿದ್ದೆ ಹಂಗೆ ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಶ್ರೀ ಕುಮಾರಸ್ವಾಮಿ ಬರೀ ಸುಳ್ಳು ಹೇಳೋದು ಅವ್ರಿಗೆಲ್ಲ ಉತ್ತರ ಕೊಡೋದು ಎಲ್ಲಕ್ಕೂ ಉತ್ತರ ಕೊಡಕ್ಕೆ ಹೋಗಲು ಹದಿನೈದು ಹೇಳಿದ್ರೆ ಕುಮಾರಸ್ವಾಮಿ ಹೇಳದಕ್ಕೆ ಉತ್ತರ ಕೊಡಬೇಕು ಅಂತ ಎಲ್ಲಿದೆ ಎಲ್ಲಿ ಎಲ್ಲಿದೆ ಎಲ್ಲಿ ಎಲ್ಲಿ ಕೊಡಲೇಬೇಕು ಅಂತ ಎಲ್ಲಿದೆ ನಾ ಕೊಡಲ್ಲ ಇದಕ್ಕೆ ಕುಮಾರಸ್ವಾಮಿ ಉತ್ತರ ಈ ಈ ವಿಚಾರದಲ್ಲಿ ಕೊಡಲ್ಲ ಅವ್ರ ಅವರ ಪಾರ್ಟಿನಲ್ಲಿ ಬಹಳಷ್ಟು ಜನ ಭ್ರಷ್ಟಾಚಾರಿಗಳಿದ್ದಾರೆ ಅದ್ರ ಬಗ್ಗೆ ಮೊದಲು ಶುರು ಮಾಡಲಿ ಭ್ರಷ್ಟಾಚಾರಿಗಳಿದ್ದಾರಲ್ಲ ಅವ್ರ ಮನೆ ಅವರ ಇದರಲ್ಲಿ ಈಗ ನರೇಂದ್ರ ಮೋದಿಯವರು ಇಂಬಲ್ಬರ್ಗ್ ಬಗ್ಗೆ ಯಾಕೆ ಮಾತಾಡಲ್ಲ ಮಣಿಪುರದ ಬಗ್ಗೆ ಯಾಕೆ ಮಾತಾಡಲ್ಲ ಹಾಂ ಯಾಕೆ ಮಣಿಪುರಕ್ಕೆ ಹೋಗಿಲ್ಲ ಯಾಕ್ರಿಗೆ ಹೋಗಿಲ್ಲ ಅದ್ರ ಬಗ್ಗೆ ರಾಹುಲ್ ರಾಹುಲ್ ಗಾಂಧಿಯವರು ರೈಸ್ ಮಾಡಿದ್ರು ಅದ್ರ ಬಗ್ಗೆ ಯಾಕೆ ಮಾತಾಡೋರು ಉತ್ತರ ಕೊಡಲ್ಲ ನಾನು ಅಂತಿಕ್ ಉತ್ತರ ಕೊಡಲ್ಲ ಔಟ್ಪುಟ್ ಏನು ಅಂತ ಕೇಳಿದ್ರೆ ಹೇಳದಲ್ಲ ಔಟ್ಪುಟ್ ಏನು ಅಂತ ನಿಮ್ ಕೆಲ ಪ್ರಶ್ನವ್ರಿಗೆಲ್ಲ ಹೇಳಿದ್ದೀನಲ್ಲ ಅದೇ ಔಟ್ಪುಟ್ આટા <coughs> સર <coughs>